ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಎಂಟನೇ ತರಗತಿಯ ವಿಜ್ಞಾನ ವಿಷಯದ ಸಸ್ಯಗಳ ಮತ್ತು ಪ್ರಾಣಿಗಳ ಸಂರಕ್ಷಣೆ ಭಾಗ ಎರಡು ಈ ಒಂದು ಅಧ್ಯಾಯದ ಬಗ್ಗೆ ಮುಂದುವರಿದ ಭಾಗವನ್ನು ಇವತ್ತು ಅಧ್ಯಯನ ಮಾಡೋಣ. ನಮ್ಮ ಚಾನಲನ್ನು ಇನ್ನೂ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಗೆಳೆಯರಿಗೆ ಶೇರ್ ಮಾಡಿ. ಇವತ್ತು ನಾವು ಸ್ಥಳೀಯ ಪ್ರಭೇದಗಳ ಬಗ್ಗೆ ಅಧ್ಯಯನ ಮಾಡೋಣ. ಸ್ಥಳೀಯ ಪ್ರಭೇದ ಅಂದರೆ ಫಾರ್ ಎಕ್ಸಾಂಪಲ್ ನಿಮ್ಮ ಊರಿನಲ್ಲಿ ಮಾತ್ರ ಸಸ್ಯ ಅಥವಾ ಪ್ರಾಣಿಗಳು ಕಂಡುಬರುತ್ತವೆ, ಬೇರೆ ಯಾವ ಊರಿನಲ್ಲಿ ಕಂಡುಬರುವುದಿಲ್ಲ. ಅಥವಾ ನಿಮ್ಮ ಜಿಲ್ಲೆ ಆಗಿರ್ಬೋದು, ನಿಮ್ಮ ರಾಜ್ಯ ಆಗಿರ್ಬೋದು, ನಿಮ್ಮ ದೇಶದಲ್ಲಿ ಮಾತ್ರ ಕಂಡುಬರುತ್ತವೆ, ಬೇರೆ ಕಡೆ ಕಂಡುಬರುವುದಿಲ್ಲ. ಅಂಥ ಒಂದು ಪ್ರಭೇದಗಳನ್ನು ನಾವು ಸ್ಥಳೀಯ ಪ್ರಭೇದಗಳು ಎನ್ನುತ್ತೇವೆ ಅದರಲ್ಲಿ ಹೇಳ್ಬೋದು. ಸ್ಥಳೀಯ ಪ್ರಭೇದಗಳು ಎಂದರೇನು? ನಿರ್ದಿಷ್ಟ ಪ್ರದೇಶದಲ್ಲಿ ಮಾತ್ರ ಕಂಡುಬರುವ ಸಸ್ಯಗಳು ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಆ ಒಂದು ಪ್ರದೇಶದ ಸ್ಥಳೀಯ ಪ್ರದೇಶಗಳು ಎನ್ನುತ್ತಾರೆ. ನೈಸರ್ಗಿಕವಾಗಿ ಬೇರೆಲ್ಲ ಬೇರೆಲ್ಲೂ ಕಂಡುಬರುವುದಿಲ್ಲ. ಇಂಥ ಒಂದು ವಿವಿಧ ಪ್ರಾಣಿ ಮತ್ತು ಸಸ್ಯ ಒಂದು ವಲಯಕ್ಕೆ, ರಾಜ್ಯಕ್ಕೆ ಅಥವಾ ದೇಶಕ್ಕೆ ಸೀಮಿತವಾಗಿರ್ಬೋದು ಅದರಲ್ಲಿ ಕೇಳಬಹುದು. ಫಾರ್ ಎಕ್ಸಾಂಪಲ್, ಕಾಡು ಮಾವು, ಸಾಲಂತ ಮರಗಳು ಪಚ್ಮಡಿ ಮೀಸಲು ಜೀವಿಗೋಳದಲ್ಲಿ ಮಾತ್ರ ಕಂಡುಬರುತ್ತವೆ, ಬೇರೆಲ್ಲೂ ಕಂಡುಬರುವುದಿಲ್ಲ. ಈ ರೀತಿಯಾಗಿ ಕೆಲವು ಜೀವಿಗಳ ಒಂದು ನೈಸರ್ಗಿಕ ಆವಾಸಗಳನ್ನು ನಾಶಪಡಿಸುತ್ತಿರುವುದರಿಂದ, ಜನಸಂಖ್ಯೆ ಹೆಚ್ಚಳದಿಂದ ಮತ್ತು ಹೊಸ ಪ್ರವೇಶದ ಸ್ಥಳೀಯ ಪ್ರಭೇದಗಳ ಒಂದು ನೈಸರ್ಗಿಕ ಆವಾಸಕ್ಕೆ ಧಕ್ಕೆಯನ್ನು ಉಂಟು ಮಾಡುತ್ತಿದೆ. ಅದರಿಂದ ಈ ಕೆಲವೊಂದು ಪ್ರಾಣಿಗಳು ಅಳಿವಿನ ಅಂಚಿನಲ್ಲಿ ಇದೆ ಅಂತನಲ್ಲಿ ಹೇಳಬಹುದು. ಅದರಿಂದ ಈ ಒಂದು ಅಳಿವಿನಂಚು ಅಳಿವಿನಂಚಿನಲ್ಲಿರುವ ಸಸ್ಯ ಮತ್ತು ಪ್ರಾಣಿಗಳ ಪ್ರಭೇದಗಳನ್ನು ಕಾಪಾಡುವ ಸಲುವಾಗಿ ಸರ್ಕಾರವು ಕೆಲವೊಂದು ಯೋಜನೆಗಳನ್ನು ಹಮ್ಮಿಕೊಳ್ಳಲ ಹಮ್ಮಿಕೊಂಡಿದೆ. ಅಂಥ ಯೋಜನೆಗಳಲ್ಲಿ ಮೊದಲನೇದಾಗಿ ವನ್ಯಜೀವಿಗಳ ವನ್ಯಜೀವಿಧಾಮ ಅಂತ ನಾವು ಕರಿಬೋದು. ಈಗ ಒಂದು ಎಕ್ಸಾಂಪಲ್ ಏನಪ್ಪ ಅಂದ್ರೆ, ನಾವು ಆಲ್ರೆಡಿ ಹೇಳಿದ್ದು ಹಿಂದಿನ ಹಿಂದಿನ ಒಂದು ವಿಡಿಯೋದಲ್ಲಿ ಪಹೇಲಿ ಮತ್ತು ಅವರ ತಂಡದವರು ಅರಣ್ಯಕ್ಕೆ ಹೋಗಿದ್ದಾರೆಂದು. ಇಲ್ಲಿ ಪಚ್ಮಡಿ ಪಚ್ಮಡಿ ವನ್ಯಜೀವಿಧಾಮ. ಹಾಗಾದ್ರೆ ವನ್ಯಜೀವಿಧಾಮಗಳನ್ನು ಅದರ ಮುಖ್ಯ ಉದ್ದೇಶ ಏನಪ್ಪ ಅಂದರೆ ಕಾಡು ಪ್ರಾಣಿಗಳ ರಕ್ಷಣೆ ಮಾಡುವುದು ಮತ್ತು ಅವುಗಳ ಸೂಕ್ಷ್ಮ ವಾಸನೆಲೆಗಳನ್ನು ಕಾಪಾಡುವುದು. ಇನ್ನೊಂದು ಉದ್ದೇಶ, ಆ ವನ್ಯಜೀವಿಧಾಮಗಳಲ್ಲಿ ಬದುಕುತ್ತಿರುವ ಜನರಿಗೆ ತಮ್ಮ ಸಾಕು ಪ್ರಾಣಿಗಳನ್ನು ಮೇಯಿಸಲು ಔಷಧೀಯ ಸಸ್ಯಗಳನ್ನು ಸಂಗ್ರಹಿಸಲು ಮತ್ತು ಉರುವಲಗಳನ್ನು ಆಯ್ದುಕೊಳ್ಳುವಂತಹ ಕೆಲವು ಚಟುವಟಿಕೆಗಳಿಗೆ ಅವಕಾಶ ಮಾಡಿಕೊಡಲಾಗುತ್ತದೆ. ಇದರಿಂದ ಈ ಅಳಿವಿನಂಚಿನಲ್ಲಿರುವ ವನ್ಯ ಪ್ರಾಣಿಗಳು ಯಾವಪ್ಪ ಅಂದರೆ ಕೃಷ್ಣ ಮೃಗ ಇರ್ಬೋದು, ಬಿಳಿ ಕಣ್ಣಿನ ಚಿಗರೆ, ಆನೆ, ಚಿನ್ನದ ಬಣ್ಣದ ಬೆಕ್ಕು, ಗುಲಾಬಿ ತಲೆಯ ಬಾತುಕೋಳಿ, ಮೊಸಳೆ, ಜವುಗು ಮೊಸಳೆ ಮುಂತಾದ ಎಲ್ಲ ಪ್ರಾಣಿಗಳು ಈ ವನ್ಯಜೀವಿ ಧಾಮಗಳಲ್ಲಿ ಸಂರಕ್ಷಣೆ ಮಾಡಲಾಗುತ್ತದೆ ಅದರಲ್ಲಿ ಹೇಳ್ಬೋದು. ಈ ರೀತಿಯಾಗಿ ಸಂರಕ್ಷಿತ ಅರಣ್ಯಗಳನ್ನು ಕೂಡ ನಾವಲ್ಲಿ ಅಸುರಕ್ಷಿತದಲ್ಲಿ ಹೇಳ್ಬೋದು ವನ್ಯಜೀವಿದು. ಅದು ಯಾವ ರೀತಿಯಾಗಿ ಅಂದರೆ, ಇಲ್ಲಿ ಸುತ್ತಮುತ್ತಲಲ್ಲಿ ವಾಸಿಸುತ್ತಿರುವ ಪ್ರದೇಶದ ಜನರು ಅಲ್ಲಿ ಅತಿಕ್ರಮಿಸಿ ಅವುಗಳನ್ನು ನಾಶ ಮಾಡಿಸ್ತಿರುತ್ತೆ ಮಾ ನಾಶ ಮಾಡುತ್ತಾರೆ. ಅಂಥ ಒಂದು ಸುರಕ್ಷಿತ ಅರಣ್ಯ ಕೂಡ ಅಸುರಕ್ಷಿತವಾಗಿವೆ ಅಂತೇಳಿ ಹೇಳ್ಬೋದು. ಇನ್ನು ಪ್ರಾಣಿ ಸಂಗ್ರಹಾಲಯಗಳಲ್ಲಿ ನೋಡಿದಾಗ ಅಲ್ಲಿ ಕೂಡ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡಲಾಗುತ್ತದೆ, ರಕ್ಷಣೆ ಪಡೆಯುತ್ತವೆ. ಆದ್ದರಿಂದ ಇಲ್ಲಿ ಒಂದು ನೀವು ಪ್ರಶ್ನೆಯನ್ನು ಬಿಡಿಸ್ಬೋದು, ಪ್ರಾಣಿ ಸಂಗ್ರಹಾಲಯ ಮತ್ತು ವನ್ಯಜೀವಿ ಧಾಮಗಳಿಗಿರುವ ವ್ಯತ್ಯಾಸಗಳೇನು? ಈ ಪ್ರಶ್ನೆಯನ್ನು ಬಿಡಿಸಿ. ಇನ್ನು ಮತ್ತೊಂದು ಯೋಜನೆ, ಸರ್ಕಾರದ ಮತ್ತೊಂದು ಯೋಜನೆ ನೋಡಿದಾಗ ರಾಷ್ಟ್ರೀಯ ಉದ್ಯಾನ. ಇನ್ನು ರಾಷ್ಟ್ರೀಯ ಉದ್ಯಾನವನ್ನು ನೋಡಿದಾಗ ಬಹಳಷ್ಟು ರಾಷ್ಟ್ರೀಯ ಉದ್ಯಾನಗಳನ್ನು ನೋಡೋಕೆ ಸುಮಾರು ನಮ್ಮ ದೇಶದಲ್ಲಿ ಭಾರತದಲ್ಲಿ ಒಂದುನೂರಕ್ಕಿಂತ ಹೆಚ್ಚು ರಾಷ್ಟ್ರೀಯ ಉದ್ಯಾನಗಳು ಇವೆ ಅಂತ ಹೇಳ್ಬೋದು. ಅದರಲ್ಲಿ ಸಾತ್ಪುರ ರಾಷ್ಟ್ರೀಯ ಉದ್ಯಾನವನ್ನು ನೋಡಿದಾಗ, ಈ ರಾಷ್ಟ್ರೀಯ ಉದ್ಯಾನಗಳ ಬಗ್ಗೆ ನೋಡಿದಾಗ ಇವು ಬಹಳಷ್ಟು ದೊಡ್ಡದ ದೊಡ್ಡದಾಗಿ ದೊಡ್ಡದಾದ ಪರಿಸರ ವ್ಯವಸ್ಥೆಗಳನ್ನು ಹೊಂದಿರುತ್ತವೆ ಮತ್ತು ಇದನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ಮಾಡುತ್ತದೆ. ಇಲ್ಲಿ ಸಸ್ಯ ಸಂಪತ್ತಾಗಲಿ, ಪ್ರಾಣಿ ಸಂಪತ್ತು, ಆ ಭೌಗೋಳಿಕ ಪ್ರದೇಶ, ಒಂದು ಪ್ರದೇಶದ ಐತಿಹಾಸಿಕ ರಚನೆಗಳನ್ನು ಸಂರಕ್ಷಣೆ ಮಾಡುವಂಥ ಕೆಲಸ ರಾಷ್ಟ್ರೀಯ ಉದ್ಯಾನವನದಲ್ಲಿ ನಡೆಯುತ್ತದೆ. ಇಂಥ ಸಾತ್ಪುರ ರಾಷ್ಟ್ರೀಯ ಉದ್ಯಾನವು ಭಾರತದ ಮೊಟ್ಟ ಮೊದಲ ಮೀಸಲು ಅರಣ್ಯವಾಗಿದೆ ಅಂತಲ್ಲಿ ಹೇಳಬಹುದು. ಇಲ್ಲಿ ಸಾಗವಾನಿ ಮರಗಳು ಈ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಂಡುಬರುತ್ತವೆ ಅದರಲ್ಲಿ ಹೇಳಬಹುದು. ಇಂಥ ಒಂದು ಸಾತ್ಪುರ ರಾಷ್ಟ್ರೀಯ ಉದ್ಯಾನವನದಲ್ಲಿ ಕಲ್ಲಿನ ಕೊರೆದ ಗುಹೆಗಳಿವೆ. ಅಂಥ ಗುಹೆಗಳಲ್ಲಿ ನಾಗರಿಕತೆ ಪ್ರಾರಂಭ ಆಗಿದೆ ಅಂತನಲ್ಲಿ ಕೇಳಬಹುದು. ಇನ್ನು ಸುಮಾರು ಐವತ್ತೈದು ಕಲ್ಲಿನ ಗುಹೆಗಳನ್ನು ಸಾತ್ಪುರ ಅರಣ್ಯ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇಲ್ಲಿವರೆಗೆ ಗುರುತ ಮಾಡಲಾಗಿದೆ ಅಂತಲ್ಲಿ ಹೇಳ್ಬೋದು. ಅಲ್ಲಿ ಪ್ರಾಣಿಗಳ ಚಿತ್ರ, ಮನುಷ್ಯರ ಕಾದಾಟ, ಬೇಟೆಯಾಡುವುದು, ನೃತ್ಯ ಮುಂತಾದ ಒಂದು ಚಿತ್ರಗಳಲ್ಲಿ ಬಿಡಿಸಿದ್ದಾರೆ ಅಂತಲ್ಲಿ ಹೇಳ್ಬೋದು. ಅದೇ ರೀತಿಯಾಗಿ ಸಾತ್ಪುರ ಹುಲಿ ಅಭಯಾರಣ್ಯ. ಹುಲಿ ಅಭಯಾರಣ್ಯವನ್ನು ಏಕೆ ಯೋಜನೆ ತಂದಿದ್ದಾರೆ ಅಂದರೆ, ಇದರ ಮುಖ್ಯ ಉದ್ದೇಶ ಹುಲಿಗಳನ್ನು ಸಂರಕ್ಷಣೆ ಮಾಡುವುದು ಮತ್ತು ಅವುಗಳ ಸಂಖ್ಯೆಯನ್ನು ಕಾಯ್ದುಕೊಳ್ಳುವುದು ಇದರ ಯೋಜನೆಯ ಮುಖ್ಯ ಉದ್ದೇಶವಾಗಿ ಇಲ್ಲಿ ಹೇಳ್ಬೋದು. ಅದೇ ಹುಲಿ ಬಿಟ್ಟು ಕಾಡೆಮ್ಮೆ, ಬಾರಸಿಂಗ ಇಂಥ ಒಂದು ಪ್ರಾಣಿಗಳು ಅಳಿವಿನಂಚಿನಲ್ಲಿದ್ದವು ಅಂತಲ್ಲಿ ಹೇಳ್ಬೋದು. ಯಾವಾಗ ಯಾವ ಪ್ರಾಣಿಗಳ ಸಂಖ್ಯೆ ಗಣನೀಯವಾಗಿ ಕಡಿಮೆಯಾಗಿ ಮುಂದೆ ಸಂಪೂರ್ಣವಾಗಿ ನಿರ್ವಂಶವಾಗುವ ಸಾಧ್ಯತೆ ಇದೆಯೋ ಅಂಥ ಪ್ರಾಣಿಗಳನ್ನು ನಾವು ಅಪಾಯದ ಅಂಚಿನಲ್ಲಿರುವ ಪ್ರಾಣಿಗಳು ಅಂತ ನಾವು ಕರೆಯುತ್ತೇವೆ. ಇಂಥ ಒಂದು ಅಪಾಯದಂಥ ಪ್ರಾಣಿಗಳನ್ನು ನೋಡಿದಾಗ ಈ ಡೈನಾಸೋರ್ಗಳು ಈಗ ಇಲ್ಲ. ಆ ಡೈನಾಸೋರ್ಗಳ ಪ್ರಭೇದ ನಾಶವಾಗಲು ಪರಿಸರದ ಕೆಲವೊಂದು ನೈಸರ್ಗಿಕ ಆವಾಸದಲ್ಲಿ ಕೆಲವೊಂದು ಬದಲಾವಣೆಗಳಾಗುತ್ತವೆ. ಅಂಥ ಬದಲಾವಣೆಗಳಿಗೆ ಹೊಂದಿಕೊಳ್ಳದಿದ್ದರೆ ಆ ಪ್ರಭೇದ ಕೂಡ ನಾಶವಾಗುತ್ತದೆ ಅಂತಲ್ಲಿ ಹೇಳ್ಬೋದು. ಇಂಥ ರಾಷ್ಟ್ರೀಯ ಉದ್ಯಾನವನಗಳಲ್ಲಿ ಕಠಿಣ ಕಾನೂನುಗಳನ್ನು ವಿಧಿಸಲಾಗಿದೆ. ಇಲ್ಲಿ ವನ್ಯಜೀವಿ ಧಾಮಗಳಲ್ಲಿ ಅಲ್ಲಿ ಸ್ಥಳೀಯರಿಗೆ ಅವಕಾಶ ಇದೆ. ಅದರಲ್ಲಿ ಜಾನುವಾರುಗಳ ಮೇಯಿಸುವಿಕೆ, ಅತಿಕ್ರಮಣ, ಬೇಟೆಯಾಡುವಿಕೆ, ಪ್ರಾಣಿಗಳ ಸೆರೆ ಹಿಡಿಯುವಿಕೆ, ಉರುವಲು ಮತ್ತು ಔಷಧೀಯ ಸಂಗ್ರಹಣೆ ಮುಂತಾದ ಮಾನವನ ಚಟುವಟಿಕೆಗಳನ್ನು ಪೂರ್ ಸಂಪೂರ್ಣವಾಗಿ ನಿಷೇಧಿಸಲಾಗಿರುತ್ತದೆ ಅಂತಲೇ ಹೇಳ್ಬೋದು. ಇನ್ನು ದೊಡ್ಡ ಪ್ರಾಣಿಗಳು ಮಾತ್ರವೇ ಅಳಿದು ಹೋಗುವ ಅಪಾಯದಲ್ಲಿ ಇಲ್ಲ, ಚಿಕ್ಕ ಚಿಕ್ಕ ಪ್ರಾಣಿಗಳು ಕೂಡ ಅಳಿದು ಹೋಗುವ ಅಪಾಯದಲ್ಲಿ ನಾವು ನೋಡಬಹುದು. ಅದರಿಂದ ಚಿಕ್ಕ ಪ್ರಾಣಿಗಳಾದಂಥ ಹಾವು ಇರ್ಬೋದು, ಕಪ್ಪೆಗಳು, ಹಲ್ಲಿಗಳು, ಬಾವಲಿಗಳು, ಗೂಬೆಗಳು ಮುಂತಾದ ಪ್ರಾಣಿಗಳು ನಾವು ನಿರ್ದಯವಾಗಿ ಅದನ್ನು ಕೊಲ್ಲುತ್ತಿರುತ್ತವೆ ಅಂತ ಕೊಲ್ಲುವುದರ ಮೂಲಕ ನಮಗೆ ನಾವೇ ಕೆಡುಕು ತಂದುಕೊಳ್ಳುತ್ತೇವೆ ಅಂತಲ್ಲಿ ಹೇಳ್ಬೋದು. ಆ ಗಾತ್ರದಲ್ಲಿ ಚಿಕ್ಕವಾಗಿರ್ಬೋದು, ಅದರ ಪರಿಸರ ವ್ಯವಸ್ಥೆಯನ್ನು ಕಾಪಾಡುವಲ್ಲಿ ಬಹಳಷ್ಟು ಮಹತ್ವದ ಪಾತ್ರವನ್ನು ವಹಿಸುತ್ತವೆ ಅಂತನಲ್ಲಿ ಹೇಳ್ಬೋದು. ಇಂದ ಒಂದು ಪ್ರದೇಶದಲ್ಲಿ ಏನಿರುವಂಥ ಎಲ್ಲ ಸಸ್ಯಗಳು ಮತ್ತು ಪ್ರಾಣಿಗಳು ಸೂಕ್ಷ್ಮ ಮತ್ತು ಸೂಕ್ಷ್ಮ ಜೀವಿಗಳು, ಆ ಜೈವಿಕ ಅಜೈವಿಕ ಘಟಕಗಳಾದ ಹವಾಮಾನ, ಮಣ್ಣು, ಅಡವಿ ಇತ್ಯಾದಿಗಳನ್ನು ಜೊತೆಗೂಡಿ ಒಂದು ಪರಿಸರ ವ್ಯವಸ್ಥೆಯನ್ನು ರೂಪಿಸ್ತವೆ ಅಂತ ಹೇಳ್ಬೋದು. ಇಂಥ ಒಂದು ಅಳಿದು ಹೋಗುವಂಥ, ಅಳಿವಿನಂಚಲ್ಲಿರುವ ಅಳಿದು ಹೋಗುವ ಪ್ರಾಣಿಗಳ ಒಂದು ದತ್ತಾಂಶಗಳನ್ನು ಸಂಗ್ರಹಿಸುವ ಸಲುವಾಗಿ ಕೆಂಪು ದತ್ತಾಂಶ ಪುಸ್ತಕ, ರೆಡ್ ಡಾಟಾ ಬುಕ್ ಅಂತ ನಾವಿಲ್ಲಿ ಒಂದು ಆಕರ ಗ್ರಂಥವಾಗಿದೆ. ಭಾರತದಲ್ಲಿ ಕೂಡ ನಾವಲ್ಲಿ ಕಂಡುಬರುವಂಥ ಅಪಾಯಕ್ಕೊಳಗಾದಂಥ ಸಸ್ಯಗಳ ಪ್ರಾಣಿಗಳ ದಾಖಲೆ ಮಾಡಲು ಕೂಡ ಕೆಂಪು ದತ್ತಾಂಶ ಪುಸ್ತಕವನ್ನು ನಿರ್ವಹಣೆ ಮಾಡೋಕೈತಿ ಅಂತನಲ್ಲಿ ಹೇಳ್ಬೋದು. ಇನ್ನು ಎಕ್ಸಾಂಪಲ್ ನಾವು ರಂಗನತಿಟ್ಟು ಪಕ್ಷಿಧಾಮ ನೋಡಿರ್ಬೋದು, ಮೈಸೂರಿನ ಹತ್ತಿರ ಇರುವಂಥ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಅನೇಕ ಬೇರೆ ಬೇರೆ ದೇಶಗಳಿಂದ, ಬೇರೆ ಬೇರೆ ಪ್ರದೇಶಗಳಿಂದ ಪಕ್ಷಿಗಳು, ಹಕ್ಕಿಗಳು ಅಲ್ಲಿ ಬರುತ್ತವೆ. ಈ ರೀತಿಯಾಗಿ ಹವಾಮಾನದಲ್ಲಾಗುವ ಬದಲಾವಣೆಯಿಂದ ವಲಸೆ ಹಕ್ಕಿಗಳು ಪ್ರತಿ ವರ್ಷ ನಿರ್ದಿಷ್ಟ ಸಮಯದಲ್ಲಿ ಬಹು ದೂರದ ಪ್ರದೇಶಗಳಿಗೆ ಹಾರಿ ಹೋಗಿ ಅಲ್ಲಿ ಮೊಟ್ಟೆ ಇಡಲು ಹಾರಿ ಹೋಗಿರುತ್ತವೆ. ಇಂಥ ಒಂದು ಹೆಚ್ಚಿನ ದೂರದಲ್ಲಿ ಬೇರೊಂದು ಸ್ಥಳವನ್ನು ತಲುಪುವ ಹಕ್ಕಿಗಳಿಗೆ ನಾವು ವಲಸೆ ಹಕ್ಕಿಗಳು ಅಂತಲ್ಲಿ ಕರೆಯುತ್ತೇವೆ. ರಂಗನತಿಟ್ಟು ಪಕ್ಷಿಧಾಮದಲ್ಲಿ ನಾವು ನೋಡಬಹುದು. ಈ ರೀತಿಯಾಗಿ ಮತ್ತೊಂದು ಉದ್ದೇಶ ಕಾಗದದ ಮರುಚಕ್ರೀಕರಣ. ಕಾಗದ ತಯಾರಿಸಲು ಮರದ ಅವಶ್ಯಕತೆ ಇದೆ. ಇನ್ನು ಮರದ ಅವಶ್ಯಕತೆ ಇದ್ದಾಗ ಮರಗಳನ್ನು ಕಟಾವು ಮಾಡಬೇಕಾಗಿದೆ. ಮರಗಳು ಅತಿಯಾಗಿ ಕಟಾವು ಮಾಡಿದಾಗ ಅರಣ್ಯ ನಾಶವಾಗುತ್ತದೆ. ಇಂಥ ಒಂದು ಅರಣ್ಯ ನಾಶವನ್ನು ಒಂದು ಎಕ್ಸಾಂಪಲ್ ಏನಪ್ಪ ಅಂದರೆ, ಒಂದು ಟನ್ ಕಾಗದ ತಯಾರು ಮಾಡಲಿಕ್ಕೆ ಪೂರ್ಣ ಬೆಳೆದಂಥ ಹದಿನೇಳು ಮರಗಳು ಬೇಕಾಗುತ್ತವೆ. ಆದ್ದರಿಂದ ಈ ಕಾಗದವನ್ನು ನಾವು ಉಳಿತಾಯ ಮಾಡಬೇಕಾಗಿದೆ. ಈ ಕಾಗದವನ್ನು ನಾವು ಐದರಿಂದ ಏಳು ಬಾರಿ ಮರುಚಕ್ರೀಕರಣಗೊಳಿಸಿ ಬಳಸಬಹುದು. ಅದರಿಂದ ಒಂದು ದಿನಕ್ಕೆ ಒಬ್ಬ ವಿದ್ಯಾರ್ಥಿ ಕನಿಷ್ಠ ಒಂದು ಹಾಳಿ ಕಾಗದವನ್ನು ಉಳಿಸಿದರೆ ವರ್ಷಕ್ಕೆ ಅನೇಕ ಮರಗಳನ್ನು ಕಾಪಾಡಬಹುದು ಅಂತನಲ್ಲಿ ಹೇಳ್ಬೋದು. ಈ ಕಾಗದದ ಉಳಿತಾಯ ಮರಗಳನ್ನು ಕಾಪಾಡದೆ ಅಲ್ಲದೆ ಮರುಬಳಕೆ ಮರುಚಕ್ರ ಮಾಡಿದ್ದಾದರೆ ಇದರಿಂದ ನಾವು ಮರಗಳನ್ನಷ್ಟೇ ಅಲ್ಲದೆ ಅದರ ಬೇಕಾಗುವ ಶಕ್ತಿ ಮತ್ತು ನೀರನ್ನು ಕೂಡ ಉಳಿತಾಯ ಮಾಡಬಹುದು. ಮತ್ತು ಕಾಗದ ತಯಾರಿಸಲು ಬಳಸುವ ಹಾನಿಕಾರಕ ರಾಸಾಯನಿಕ ಬಳಕೆ ಪ್ರಮಾಣವು ಕಡಿಮೆ ಆಗುತ್ತದೆ ಅಂತಲ್ಲಿ ಹೇಳ್ಬೋದು. ಈ ರೀತಿಯಾಗಿ ಮರುಚಕ್ರೀಕರಣದ ಕೆಲವೊಂದು ಅನುಕೂಲಗಳನ್ನು ಇಲ್ಲಿ ನಾವು ನೋಡಬಹುದು. ಹಾಗಾದರೆ ಇನ್ನೊಂದು ಯಾವುದಪ್ಪ ಅಂದರೆ ಈ ಸಮಸ್ಯೆಯನ್ನು, ಅರಣ್ಯನಾಶವನ್ನು ಕಡಿಮೆ ಮಾಡುವ ಸಲುವಾಗಿ ಮರು ಅರಣ್ಯೀಕರಣ ಅಂತ ಕರೀತಾನೆ. ಇನ್ನು ಅರಣ್ಯ ನಾಶಕ್ಕೆ ಒಂದು ಪರಿಹಾರ ಅಂದರೆ ಮರು ಅರಣ್ಯೀಕರಣ. ಮರು ಅರಣ್ಯೀಕರಣ ಅಂದರೆ ಏನು? ನಾಶವಾದಂಥ ಅರಣ್ಯ ಪ್ರದೇಶಗಳಲ್ಲಿ ಹೊಸ ಸಸ್ಯಗಳನ್ನು ನೆಡುವುದು ಮತ್ತು ಹಾಗೆ ನೆಡುವ ಸಸ್ಯಗಳನ್ನು ಅದೇ ಅರಣ್ಯ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಅಲ್ಲಿರುವ ಪ್ರಭೇದಗಳ ಪ್ರಭೇದಗಳೇ ಇರುವಂಥ ಸಸ್ಯಗಳನ್ನು ಬೆಳೆಸುವುದು. ನಾವು ಎಷ್ಟು ಮರಗಳನ್ನು ಕಡಿಯುತ್ತವೆಯೋ ಕನಿಷ್ಠ ಅಷ್ಟು ಸಸ್ಯಗಳನ್ನಾದರೂ ಕಡ್ಡಾಯವಾಗಿ ನೆಡಬೇಕು. ಈ ಮರು ಅರಣ್ಯೀಕರಣವು ನೈಸರ್ಗಿಕವಾಗಿಯೂ ಕೂಡ ನಡೆಯುತ್ತದೆ. ನಾವು ಅರಣ್ಯದಲ್ಲಿನ ಮರಗಳನ್ನು ಕಡಿದಾಗ ಅಲ್ಲಿ ನೈಸರ್ಗಿಕವಾಗಿ ತಾನಾಗಿಯೇ ಮೊದಲ ಸ್ಥಿತಿಗೆ ಅರಣ್ಯಗಳು ಬೆಳೆದು ಮೊದಲ ಸ್ಥಿತಿಗೆ ಬರುತ್ತದೆ ಅಂತ ಹೇಳ್ಬೋದು. ಅದರಿಂದ ನೈಸರ್ಗಿಕ ಮರು ಅರಣ್ಯೀಕರಣದಲ್ಲಿ ಮಾನವನ ಪಾತ್ರ ಯಾವುದೇ ಇರುವುದಿಲ್ಲ. ಅವು ನೈಸರ್ಗಿಕವಾಗಿ ಬಹುದೊಡ್ಡ ಪ್ರಮಾಣದಲ್ಲಿ ಬೆಳೆಯುತ್ತಿರ್ತವೆ ಅಂತನಲ್ಲಿ ಹೇಳ್ಬೋದು. ಈ ಭಾರತದಲ್ಲಿ ಅರಣ್ಯ ಸಂರಕ್ಷಣಾ ಕಾಯ್ದೆಯನ್ನು ಕಾಯ್ದೆ ಕೂಡ ಹೊಂದಿದೆ. ಇದರಿಂದ ಇದರ ಉದ್ದೇಶ ನೈಸರ್ಗಿಕ ಅರಣ್ಯಗಳನ್ನು ಕಾಪಾಡುವುದು ಹಾಗೂ ಸಂರಕ್ಷಿಸುವುದು ಮತ್ತು ಅರಣ್ಯದೊಳಗೆ ಅಥವಾ ಅರಣ್ಯ ಸಮೀಪ ವಾಸಿಸುವ ಜನರ ಮೂಲಭೂತ ಅಗತ್ಯಗಳನ್ನು ಪೂರೈಸುವುದು ಈ ಕಾಯ್ದೆಯ ಮುಖ್ಯ ಉದ್ದೇಶದಲ್ಲಿ ಹೇಳ್ಬೋದು. ಈ ರೀತಿಯಾಗಿ ಇಲ್ಲಿವರೆಗೆ ನಾವು ಪ್ರಾಣಿಗಳ ಮತ್ತು ಸಸ್ಯಗಳ ಒಂದು ಸಂರಕ್ಷಣೆಯ ಅಧ್ಯಾಯವನ್ನು ಕಲಿತಿದ್ದೆವು. ಇನ್ನೂ ಚೆನ್ನಾಗಿ ಓದಿ ಈ ಅಧ್ಯಾಯದಿಂದ ಬರುವ ಅನೇಕ ಪ್ರಶ್ನೆಗಳನ್ನು ಬಿಡಿಸಿ ಸುಲಭವಾಗಿಸಿ. ಧನ್ಯವಾದಗಳು.